ನಮಸ್ಕಾರ ಆತ್ಮೀಯರೇ, ನಾನು ರಾಜೇಂದ್ರ ಎಸ್ ಖೋಕಾಟೆ, ಪ್ರಧಾನ ಗುರುಗಳು, ನವೋದಯ ಶಾಲೆ, ಗಾಂಧಿನಗರ, ಬೆಳಗಾವಿ. 10ನೇ ತರಗತಿ ಪರೀಕ್ಷೆ ಬರೆಯಲಿರುವ ವಿದ್ಯಾರ್ಥಿಗಳ ಪೋಷಕರು ಅನುಸರಿಸಬೇಕಾದ 10 ಟಿಪ್ಸ್ಗಳು. ಅನುಸರಿಸಬೇಕಾದ ಮೊದಲನೇ ಅಂಶ, ಸ್ಟಡಿ ಪ್ಲ್ಯಾನ್ ಮಾಡಿಕೊಡಿ. ನಿಮ್ಮ ಮಕ್ಕಳೊಂದಿಗೆ ಬೆರೆತು ಅವರಿಗೆ ಟೈಮ್ ಟೇಬಲ್ ಸಿದ್ಧಪಡಿಸುವ ಮೂಲಕ ಅವರ ಪರೀಕ್ಷಾ ಸಿದ್ಧತೆಗೆ ನೀವು ಕೈ ಜೋಡಿಸಬಹುದು. ಅನುಸರಿಸಬೇಕಾದ ಎರಡನೇ ಅಂಶ, ಓದಿಗೆ ಬೇಕಾದ ವಸ್ತುಗಳನ್ನು ಜೋಡಿಸಿ. ನೋಟ್ಬುಕ್, ಪಠ್ಯಪುಸ್ತಕ ಹಾಗೂ ಇತರೆ ವಸ್ತುಗಳನ್ನು ಓದಿಗೆ ನೆರವಾಗುವಂತೆ ಸರಿಯಾದ ರೀತಿಯಲ್ಲಿ ಜೋಡಿಸಿ ಕೊಡಿ. ಅನುಸರಿಸಬೇಕಾದ ಮೂರನೇ ಅಂಶ, ಮುಕ್ತವಾಗಿ ಚರ್ಚಿಸಿ. ನಿಮ್ಮ ಮಕ್ಕಳಿಗೆ ಓದಿನ ವೇಳೆ ಏನಾದರೂ ಸಮಸ್ಯೆಗಳು ಉಂಟಾದರೆ, ಓದಿದ ತಲೆಗೆ ಹತ್ತುತ್ತಿಲ್ಲವೇ ಎಂಬುದರ ಬಗ್ಗೆ ಮುಕ್ತವಾಗಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಿ. ಅನುಸರಿಸಬೇಕಾದ ನಾಲ್ಕನೇ ಅಂಶ, ಪರೀಕ್ಷೆ ಸಂದರ್ಭದಲ್ಲಿ ಮಕ್ಕಳು ಸರಿಯಾಗಿ ನಿದ್ದೆ ಮಾಡುವಂತೆ ನೋಡಿಕೊಳ್ಳಿ. ಅಗತ್ಯ ಆಹಾರ ಹಾಗೂ ದೈನಂದಿನ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ನೋಡಿಕೊಳ್ಳುವುದು ಇದು ಪಾಲಕರ ಜವಾಬ್ದಾರಿಯಾಗಿದೆ. ಅನುಸರಿಸಬೇಕಾದ ಐದನೇ ಅಂಶ, ನಿಮ್ಮ ಮಕ್ಕಳ ಸಾಧನೆಯನ್ನು ಸಂಭ್ರಮಿಸಿ. ಮಕ್ಕಳ ಸಣ್ಣ ಸಣ್ಣ ಸಾಧನೆಗಳನ್ನು ನೀವು ಸಂಭ್ರಮಿಸುವ ಮೂಲಕ ಅವರಿಗೆ ಪರೀಕ್ಷೆಯಲ್ಲಿ ಓದುವುದಕ್ಕೆ ಪ್ರೇರೇಪಿಸಬೇಕು. ಇದು ಅಗತ್ಯವಾದ ಪ್ರತಿಯೊಬ್ಬರ ತಂದೆ ತಾಯಿಗಳು ಅನುಸರಿಸಬೇಕಾದ ಆರನೇ ಅಂಶ, ನಿತ್ಯ ಅಭ್ಯಾಸ. ನಿಮ್ಮ ಮಕ್ಕಳು ಹಿಂದಿನ ವರ್ಷದ ಪ್ರಶ್ನೆಗಳಿಗೆ ಉತ್ತರ ಬರೆದು ಟೆಸ್ಟ್ ಅಭ್ಯಾಸ ಮಾಡುವಂತೆ ನೋಡಿಕೊಳ್ಳಿ. ಸಮಯ ನಿರ್ಣಯ ಕೌಶಲ್ಯಗಳನ್ನು ಹೇಳಿಕೊಡಿ. ಅನುಸರಿಸಬೇಕಾದ ಏಳನೇ ಅಂಶ, 10ನೇ ತರಗತಿ ಓದುತ್ತಿರುವ ನಿಮ್ಮ ಮಕ್ಕಳ ಓದಿಗೆ ಸಂಬಂಧಿಸಿದ ಶಿಕ್ಷಕರ ಸಹಕಾರ, ಟ್ಯೂಷನ್, ಆನ್ಲೈನ್ ಸಂಪನ್ಮೂಲ ಸೇರಿದಂತೆ ಅಗತ್ಯ ನೆರವು ಮಾಡಿಕೊಡುವುದು ಇದು ಕೂಡ ಪಾಲಕರ ಜವಾಬ್ದಾರಿಯಾಗಿದೆ. ಅನುಸರಿಸಬೇಕಾದ ಮುಂದಿನ ಅಂಶ, ಸ್ವಯಂ ಪ್ರೇರಿತರಾಗಿ ನಿಮ್ಮ ಮಕ್ಕಳೇ ಓದಿಗೆ ಆಸಕ್ತಿ ತೋರುವಂತೆ ಮಾಡಿ. ಬೇರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅನುಸರಿಸಬೇಕಾದ ಮುಂದಿನ ಅಂಶ, ನಿಮ್ಮ ಮಕ್ಕಳ ಒಟ್ಟಾರೆ ಬೆಳವಣಿಗೆ ಹಾಗೂ ಧೈರ್ಯ, ಆತ್ಮಸ್ಥೈರ್ಯದಿಂದ ಪರೀಕ್ಷೆ ಎದುರಿಸುವಂತೆ ನೇರವಾಗಿ ಉತ್ತಮ ಫಲಿತಾಂಶ ಖಂಡಿತ ಸಿಗುತ್ತದೆ ಎಂಬುದರ ಬಗ್ಗೆ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹಿಸಿ.
ಕೊನೆಯದಾಗಿ, ಎಲ್ಲ ಪಾಲಕರು ಅನುಸರಿಸಬೇಕಾದ ಮಹತ್ವದ ಅಂಶ, ತಮ್ಮ ಮಕ್ಕಳ ಫಲಿತಾಂಶದಲ್ಲಿ ಹೆಚ್ಚು ಪ್ರತಿಶತ ಬಯಸಿದ್ದರೆ ತಾವುಗಳು ಪರೀಕ್ಷೆ ಮುಗಿಯುವವರೆಗೆ ಮಕ್ಕಳ ಹತ್ತಿರವಿರುವ ಮೊಬೈಲನ್ನು ತೆಗೆದುಕೊಂಡು ಬಿಡಿ. ತಾವುಗಳು ಕೂಡ ಮಕ್ಕಳ ಮುಂದೆ ಮೊಬೈಲ್ ಕೇವಲ 1 ಅಥವಾ 2 ನಿಮಿಷಗಳು ಮಾತ್ರ ಹಾಯ್ ಹೆಲೋಕ್ಕಾಗಿ ಬಳಕೆ ಮಾಡಿ. ತಾವುಗಳು ಕೂಡ ಇವುಗಳಿಂದ ದೂರವಿರಿ. ಸ್ನ್ಯಾಪ್ಚಾಟ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಂತಹ ಸೋಷಿಯಲ್ ಮೀಡಿಯಾಗಳಿಂದ ದೂರವಿರುವುದು.